ಯಾರೆಲ್ಲ ಮಾಗಡಿ ರೋಡ್ ತಾವರೆಕೆರೆ ಬಿಫೋರ್ ಯಾವ್ದಾದ್ರು ಲೇಔಟ್ ಆಯ್ತಾ ಆಯ್ತಾ ಅಂತ ಕೇಳ್ತಿರಲ್ಲ, ಬನ್ನಿ ನಮ್ಮ ಲೇಔಟ್ಗೆ. SDM realities ಕಂಪನಿಯಿಂದ ಹೊಸದಾಗಿ ಲೇಔಟ್ನ ಲಾಂಚ್ ಮಾಡಿದ್ದೀವಿ. DC conversion, ಈ ಖಾತಾ. ಬೇಗ ಬನ್ನಿ, ಬೇಗ ಬುಕ್ ಮಾಡ್ಕೊಳ್ಳಿ. ಆಯ್ತು ಸರ್, ನಮಸ್ತೆ. ಯಾರೆಲ್ಲ ಮಾಗಡಿ ರೋಡು ಮತ್ತು ತಾವರೆಕೆರೆ ಬಿಫೋರ್ ಸೈಟ್ನ ನೋಡ್ತಾ ಇದ್ದೀರಾ ಅಂಥವ್ರಿಗೆ ನಮ್ಮ SDM realities ಕಡೆಯಿಂದ ಒಂದು ಹೊಸದಾಗಿ ಲೇಔಟ್ನ ಲಾಂಚ್ ಮಾಡಿದ್ದೀವಿ. ತಾವರೆಕೆರೆ ಬಿಫೋರ್ ಮತ್ತು ಮಾಗಡಿ ಮೇನ್ ರೋಡಿಂದ 1 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಮಾಡಿರೋ ಲೇಔಟ್ ಸರ್ ಇದು. ನೋಡಿ ಸರ್, ನಮ್ಮ ಲೇಔಟಲ್ಲಿ ಏನೇನು ಡೆವಲಪ್ಮೆಂಟ್ಸ್ ಆಗಿದೆ ಅಂದರೆ, ಮನೆ ಕಟ್ಟಕ್ಕೆ ಏನೇನು ಬೇಸಿಕ್ ಡೆವಲಪ್ಮೆಂಟ್ಸ್ ಬೇಕಾಗುತ್ತೋ ಅದೆಲ್ಲ ಫುಲ್ ಕಂಪ್ಲೀಟ್ ಮಾಡಿಕೊಟ್ಟಿದ್ದೀವಿ. ನೋಡಿ, ಈಗ ರೋಡೆಲ್ಲ ಕಂಪ್ಲೀಟ್ ಆಗಿದೆ, ವೈಟ್ ಟಾಪಿಂಗ್ ಎಲ್ಲ ಕಂಪ್ಲೀಟ್ ಮಾಡಿಕೊಟ್ಟಿದ್ದೀವಿ. ಹಾಗೆ ಎಲೆಕ್ಟ್ರಿಸಿಟಿ ಕೂಡ ಕಂಪ್ಲೀಟ್ ಆಗಿದೆ. ಈಗ ನೋಡಿ, ಇಲ್ಲಿ ನೋಡಿ ಸರ್, ಹಾಗೆ ವಾಟರ್ ಲೈನ್ ಕೂಡ ಕಂಪ್ಲೀಟ್ ಆಗಿದೆ, ಡ್ರೈನೇಜ್ ಕೂಡ ಕಂಪ್ಲೀಟ್ ಆಗಿದೆ, ಸ್ಯಾನಿಟ್ರಿ ಕೂಡ ಕಂಪ್ಲೀಟ್ ಮಾಡಿಕೊಟ್ಟಿದ್ದೀವಿ. ಹಾಗೆ ಇಲ್ಲಿ ನೋಡಿ ಸರ್, ಹಾಗೆ ಪ್ಲಾಂಟೇಷನ್ ಕೂಡ ಒಂದೊಂದು ಸೈಟ್ಗೂ ಕೂಡ ಕೊಟ್ಟಿದ್ದೀವಿ, ಓಕೆನಾ? ನಾವು ಒಂದೊಂದು ಸೈಟ್ಗೂ ಕೂಡ ವಾಟರ್ ಲೈನ್ ಆಗಿರ್ಬೋದು, ಸ್ಯಾನಿಟರಿ ಲೈನ್ ಆಗಿರ್ಬೋದು, ಒಂದೊಂದು ಸೈಟ್ಗೂ ಇಂಡಿವಿಜುವಲಾಗಿ ಕೊಟ್ಟಿದ್ದೀವಿ ಸರ್ ನಮ್ಮ ಲೇಔಟಲ್ಲಿ ಡೆವಲಪ್ಮೆಂಟ್ಸ್ಗಳನ್ನ. ನೋಡಿ ಸರ್, ಈ ಲೇಔಟ್ಗೆ ಡಾಕ್ಯುಮೆಂಟ್ಸ್ ಅಂತ ಬಂದರೆ, ಸೊ DC conversion ಆಗಿದೆ, ಈ ಖಾತಾ ಆಗಿದೆ, ಬ್ಯಾಂಕಿಂದ ಲೋನ್ ಕೂಡ ಸಿಗುತ್ತೆ, ಮತ್ತು ಲಾಯರ್ ಕಡೆಯಿಂದ ಲೀಗಲ್ ಒಪಿನಿಯನ್ ಕೂಡ ಆಗಿದೆ. ಇದಕ್ಕಿಂತ ಇನ್ನೇನು ಬೇಕು ಸರ್ ಡಾಕ್ಯುಮೆಂಟ್ಸ್ ವೈಸಲ್ಲಿ? ಸರ್, ನಮ್ಮ ಲೇಔಟಲ್ಲಿ ನೀವು ಇನ್ವೆಸ್ಟ್ ಮಾಡಿದ್ರೆ ಏನೇನೆಲ್ಲ ಬೆನಿಫಿಟ್ಸ್ ಇದೆ ಅಂತಂದರೆ, ಮಾಗಡಿ ಮೇನ್ ರೋಡಿಂದ ಮತ್ತು ತಾವರೆಕೆರೆ ಬಿಫೋರೇ ಬರೋದ್ರಿಂದ ನಮ್ಮ ಲೇಔಟು ಮಾಗಡಿ ರೋಡಿಂದ ಕೇವಲ 1 ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿ ಬರುತ್ತೆ. ನಮ್ಮ ಲೇಔಟಿಂದ 1 ಕಿಲೋಮೀಟ್ರಲ್ಲಿ ಕೆಂಪೇಗೌಡ BDA layouts ಕೂಡ ಬರುತ್ತೆ. ಹಾಗೆ ಅಪ್ಕಮಿಂಗಲ್ಲಿ ಮೆಟ್ರೋ ಕೂಡ ಕಡುಬೆರೆ ಕ್ರಾಸ್ವರೆಗೂ ಅಪ್ರೂವಲ್ ಆಗಿರೋದ್ರಿಂದ ಕೇವಲ ನಮ್ಮ ಲೇಔಟಿಂದ ಕೇವಲ 2 ಕಿಲೋಮೀಟ್ರಲ್ಲಿ ನಮ್ಮ ಮೆಟ್ರೋ ಕೂಡ ನಿಮಗೆ ಕನೆಕ್ಟಿವಿಟಿ ಸಿಗುತ್ತೆ. ಮತ್ತು ನೀವು ಪ್ರೆಸೆಂಟ್ ಕೂಡ ಎಲ್ಲ ಮನೆ ಕಟ್ಕೊಂಡು ವಾಸ ಇರೋದ್ರಿಂದ ನೀವು ಕೂಡ ಮನೆ ಕಟ್ಕೊಂಡು ಇರ್ಬೋದು. ನಮ್ಮ ಲೇಔಟು ರೆಡಿ ಫಾರ್ ರಿಜಿಸ್ಟ್ರೇಷನ್ ಮತ್ತು ರೆಡಿ ಫಾರ್ ಕನ್ಸ್ಟ್ರಕ್ಷನ್ನು. ಮತ್ತು ಇವಾಗ ಪ್ರೆಸೆಂಟ್ ಏನಾಗಿದೆ ಅಂತಂದರೆ, ಬೆಂಗಳೂರಲ್ಲಿ BBMP ward ಬಂದು 198 ವಾರ್ಡ್ ಇದೆ. ಇವಾಗ 242ಗೆ ಎಕ್ಸ್ಟೆಂಡ್ ಮಾಡಿದ್ದಾರೆ. ಸೊ ಅಪ್ಕಮಿಂಗಲ್ಲಿ ಅದು ಕೂಡ ರಿಲೀಸ್ ಆಯಿತು ಅಂತಂದರೆ ಇದೆಲ್ಲ ಸಿಟಿ ಅಂಡರ್ಗೆ ಬರುತ್ತೆ. ನೀವೇ ಥಿಂಕ್ ಮಾಡಿ ಯಾವ ಥರ ನಮ್ಮ ಲೇಔಟು ಗ್ರೌತ್ ಆಗುತ್ತೆ ಅಂತ. ಅದೇ ನಿಮಗೆ ಪ್ಲಸ್ ಪಾಯಿಂಟು ಸರ್ ನಮ್ಮ ಲೇಔಟ್ ತೊಗೊಂಡ್ರೆ ನಿಮಗೆ. ನೋಡಿ ಸರ್, ನಮ್ಮ ಲೇಔಟ್ ಸುತ್ತಮುತ್ತ ಸ್ಕೂಲು ಕಾಲೇಜ್ ಆಗಿರ್ಬೋದು, ಹಾಸ್ಪಿಟಲ್ ಆಗಿರ್ಬೋದು. ಹಾಗೆ ನೋಡಿ, ಮಾಗಡಿ ಮೇನ್ ರೋಡಿಂದ ಜಸ್ಟ್ 1 ಕಿಲೋಮೀಟ್ರಲ್ಲಿದೆ, ಓಕೆನಾ? ನಮ್ಮ ಲೇಔಟಿಂದ ಜಸ್ಟ್ 1 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಕೆಂಪೇಗೌಡ ಅವ್ರದ್ದು BDA layouts ಬರುತ್ತೆ. ಹಾಗೆ ಫ್ಯೂಚರಲ್ಲಿ ಅಪ್ಕಮಿಂಗಲ್ಲಿ ಈಗ ಕಡುಬೆರೆ ಕ್ರಾಸ್ವರೆಗೂ ಕೂಡ ಮೆಟ್ರೋ ಅಪ್ರೂವಲ್ ಆಗಿರೋದ್ರಿಂದ ನಮ್ಮ ಲೇಔಟಿಂದ ಕೇವಲ 2 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ನಿಮಗೆ ಮೆಟ್ರೋ ಕೂಡ ಕನೆಕ್ಟಿವಿಟಿ ಸಿಗುತ್ತೆ. ನಮ್ಮ ಲೇಔಟ್ ಆಪೋಸಿಟ್ ಎದುರುಗಡೆನೆ ತಾವರೆಕೆರೆ ಅವ್ರದ್ದು BMTC bus depot ಕೂಡ ನಮ್ಮ ಲೇಔಟ್ ಎದುರುಗಡೆನೇ ಆಗ್ತಾ ಇರೋದ್ರಿಂದ ನಿಮಗೆ ಒಳ್ಳೊಳ್ಳೆ ಡೆವಲಪ್ಮೆಂಟ್ಸ್ಗಳು ನಮ್ಮ ಲೇಔಟ್ಗೆ ಸುತ್ತಮುತ್ತ ಸಿಗುತ್ತೆ ಸರ್ ನಿಮಗೆ. ನೋಡಿ ಸರ್, ರೇಟ್ ಬಂದು ಪ್ರೀ ಲಾಂಚಿಂಗ್ ಅಂತ ಮಾಡ್ತಿರೋದ್ರಿಂದ ಕೇವಲ 2699ಗೆ ನಾವು ಕೋಟ್ ಮಾಡ್ತಾ ಇದ್ದೀವಿ. ಅಂದರೆ 2699ಕ್ಕೆ ರೇಟ್ನ ನಾವು ಕೋಟ್ ಮಾಡ್ತಾ ಇದ್ದೀವಿ. ಮತ್ತು ಲಾಯರಿಂದ ಲೀಗಲ್ ಒಪಿನಿಯನ್ ಕೂಡ ಕಂಪ್ಲೀಟ್ ಮಾಡಿಕೊಟ್ಟಿದ್ದೀವಿ. ಬ್ಯಾಂಕ್ ಕಡೆಯಿಂದ ಲೋನ್ ಕೂಡ ಸಿಗುತ್ತೆ.
ಮತ್ತು ಇದರ ಬುಕ್ಕಿಂಗ್ ಯಾವ ಥರ ಇರುತ್ತೆ ಅಂತಂದರೆ, ಸೊ ನಮ್ಮ ಕಡೆಯಿಂದ ಅವರು ಲೊಕೇಶನ್ ನೋಡ್ತಾರಲ್ವ, ನಮ್ಮ ಎಕ್ಸಿಕ್ಯೂಟಿವ್ ಬಂದವರೆಲ್ಲ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ಕೊಡ್ತಾರೆ. ಪ್ರೆಸೆಂಟ್ ಏನೇನು ಡೆವಲಪ್ಮೆಂಟ್ಸ್ ಇದೆ, ಫ್ಯೂಚರಲ್ಲಿ ಏನೇನು ಡೆವಲಪ್ಮೆಂಟ್ಸ್ ಬರುತ್ತೆ, ಸೊ ಲೇಔಟಲ್ಲಿ ಏನೇನು ಡೆವಲಪ್ಮೆಂಟ್ಸ್ ಆಗಿದೆ, ಯಾವ್ದು ಅವೈಲಬಿಲಿಟಿ ಅನ್ನೋದು ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ ಲೊಕೇಶನ್ ಎಲ್ಲ ತೋರಿಸ್ಕೊಡ್ತಾರೆ. ಇನ್ ಕೇಸ್ ಜಾಗ ಎಲ್ಲ ಓಕೆ ಆಯಿತು ಅಂತಂದರೆ 10,000 ಕೊಟ್ಟು ಡಾಕ್ಯುಮೆಂಟ್ ವೈಸ್ ತೊಗೊಂಡು ಹೋಗ್ಬೋದು. ಸೊ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಯಿತು ಅಂದರೆ ಬುಕ್ಕಿಂಗ್ ಅಮೌಂಟ್ ಅಂತ 1 ಲ್ಯಾಕ್ ಇರುತ್ತೆ. ಸೊ ಅದಾದಮೇಲೆ 15 ಡೇಸ್ ಟೈಮ್ ಇರುತ್ತೆ. ಅಷ್ಟರಲ್ಲಿ ನಿಮ್ಗೆ ಏನು ಕಾಸ್ಟ್ ಆಗಿರುತ್ತೋ ಆ ಕಾಸ್ಟಲ್ಲಿ 30% ಕೊಟ್ಟು ಅಗ್ರಿಮೆಂಟ್ ಹಾಕ್ಸ್ಕೋಬೇಕಾಗುತ್ತೆ. ಸೊ ರಿಮೈನಿಂಗ್ಗೆ 45 ಡೇಸು ಟೈಮ್ ಇರುತ್ತೆ ಸರ್. ಸೊ ಕೆಳಗಡೆ ಸ್ಕ್ರಾಲ್ ಆಗ್ತಿದೆಯಲ್ಲ, ಆ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ಫುಲ್ ಅವ್ರಿಗೆ ಡೀಟೇಲ್ಸ್ ಇನ್ಫಾರ್ಮೇಷನ್ ಕೊಡ್ತಾರೆ. ಸೊ ನಮ್ಮ ಆಫೀಸ್ ಬಂದು ನಾಗರಬಾವಿ BDA ಕಾಂಪ್ಲೆಕ್ಸಲ್ಲಿದೆಯಲ್ಲ, ಅಲ್ಲಿ ನಮ್ಮ ಆಫೀಸ್ ಬರುತ್ತೆ ಸರ್.